ಕೂಡುಮಂಗಳೂರು ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಕೂಡ್ಲೂರು ಕೈಗಾರಿಕಾ ಘಟಕದ ಆವರಣದಲ್ಲಿರುವ ಸೋಮವಾರಪೇಟೆ ಕುಶಾಲನಗರ ತಾಲೂಕು ವ್ಯಾಪ್ತಿಯ ಮಹಿಳಾ ಪೂರಕ ಪೌಷ್ಟಿಕ ಆಹಾರ ಉತ್ಪಾದನಾ ಕೇಂದ್ರಕ್ಕೆ ಕೂಡುಮಂಗಳೂರು ಗ್ರಾಮ ಪಂಚಾಯಿತಿ ಅಧ್ಯಕ್ಷ ಭಾಸ್ಕರ್ ನಾಯಕ್, ಸದಸ್ಯ ಕೆಕೆ ಭೋಗಪ್ಪ ಹಾಗೂ ಅಧಿಕಾರಿಗಳು ಭೇಟಿ ನೀಡಿ ಪರಿಶೀಲನೆ ನಡೆಸಿದರು. ಕೇಂದ್ರದಲ್ಲಿ ಎರಡು ತಾಲೂಕು ವ್ಯಾಪ್ತಿಯ ಅಂಗನವಾಡಿ ಮತ್ತು ಬಾಣಂತಿ ಮಹಿಳೆಯರಿಗೆ ನೀಡುವ ಪೌಷ್ಟಿಕ ಆಹಾರ ವಿತರಣೆ ಸಿದ್ಧತೆ ಮಾಡುವ ಕೇಂದ್ರದ ವಸ್ತುಗಳನ್ನು ಪರಿಶೀಲನೆ ನಡೆಸಿದರಲ್ಲದೆ, ಕೇಂದ್ರದಲ್ಲಿ ಶುಚಿತ್ವಕ್ಕೆ ಹೆಚ್ಚಿನ ಆದ್ಯತೆ ಮತ್ತು ಉತ್ತಮ ಗುಣಮಟ್ಟದ ಆಹಾರ ಪದಾರ್ಥಗಳನ್ನು ನೀಡುವಂತೆ ಸೂಚನೆ ನೀಡಿದರು.
ಎಲ್ಲ ಅಂಗನವಾಡಿ ಹೆಲ್ಪರ್ಗೆ
ಅಂಗನವಾಡಿಲಿ ಹೆಲ್ಪರ್ಗೆ ಹೇಳಿ ಸ್ವಚ್ಛ ಮಾಡಿ ಅಂತ.
ಅಲ್ಲ, ನಾನು ಹೇಳೇ ಮಾಡಿಸ್ತೀನಿ.
ನಾವು ಹೋಗಿದ್ದವರೆಲ್ಲ ಬೈದ್ಬಿಟ್ಟು ಬರ್ತಾ ಇದೀವಿ.
ನಾನು ಕೇಳ್ತಾ ಇರೋದು ಕ್ಲೀನ್ ಬೈಲಿ ಬೈಲಿ. ನಾನು ಬೈದು ಬಂದಿದ್ದೀನಿ ಮೊನ್ನೆ. ಕೂತ್ಕೊಂಡಿರ್ತೀರಿ, ಮಕ್ಳಿಗೆ ಕೊಟ್ಟ ಮೇಲೆ ಅವು ಮಲಗಿದಾಗ ಇದನ್ನ ಸುತ್ತ ಕ್ಲೀನ್ ಮಾಡ್ಕೋಬೇಕು ಅಂತ. ಅಲ್ಲೊಂದಿಷ್ಟು ರೋಡ್ ಬಾಕಿ ಆಗಿದೆ ಆ ಟ್ಯಾಂಕ್ವರೆಗೆ.
ಓ, ಅಲ್ಲಿ
ಇದು ಅಕ್ಕಿಲಿ ನಿಮ್ದ್ರ ಅಲ್ಲ,
ಹಾಂ, ಅದೊಂದು ಸ್ವಲ್ಪ ಕಾಂಕ್ರೀಟ್.
ಕಾಂಕ್ರೀಟ್ ಮಾಡ್ತೀವಿ ಅದು.
ಅಕ್ಕಿಲಿ ಅಕ್ಕಿ ಮತ್ತೆ ಫುಡ್ ಕೊಡ್ತೀರಲ್ಲ, ಅದರಲ್ಲಿ ಹುಳ ಇತ್ತು ಅಂತೇಳಿ.
ಕಳೆದ ವಾರ ನಿಮಗೆ ಕಂಪ್ಲೇಂಟ್ ಆಯಿತು.
ಹಾ, ಅದಕ್ಕೆ ಏನ್ ಸಮಸ್ಯೆ ಏನು ಅಂತ.
ನಾವು ಬಂದು ಇಲ್ಲಿ ಓಪನ್ ಮಾಡಿ ನೋಡಿಸಿ ಎಲ್ಲ ಮಾಡಿದ್ವಿ.
ಹಾ
ಇಲ್ಲಿ ಎರಡು ಸಲ ಕ್ಲೀನಿಂಗ್ ಮಾಡ್ತಾರೆ,
ಸಂತೋಷ್ ಸರ್,
ಹಾ
ಮಿಷನ್ನಿಗೆ ಹಾಕ್ತಾರೆ, ಮಿಷನ್ಗೆ ಹಾಕಿ ಕ್ಲೀನ್ ಮಾಡಿದ್ದು ತೋರಿಸ್ತಾರೆ ಬೇಕಿದ್ರೆ ನಿಮಗೆ.
ಅಲ್ಲಿ ಬಂದ್ಬಿಡಿ. ಬನ್ನಿ ಸರ್.
ಹಾ
ಇದೇನಾಗುತ್ತೆ ಗೊತ್ತಾ, ಈ ಸಣ್ಣ ಮೊಟ್ಟೆ ಇರ್ತದಲ್ಲ, ಪ್ಯಾಕ್ ಮಾಡ್ದಂಗೆ ಹೀಟ್ಗೆ ಒಳಗೆ ಹುಳ ಅದು.
ಹಾ. ಅಕ್ಕಿ ಬೇರೆ, ಇದು
ಬೇರೆ ಎಲ್ಲ ಇದೆ, ಎಲ್ಲ ಓಪನ್ ಇರೋ ತೋರಿಸಪ್ಪ.
ಬೇರೆ ಮೆಟೀರಿಯಲ್ಸ್ ಅಲ್ಲಿ ಇದೆ.
ಬ್ಯಾಗ್ ಬ್ಯಾಗ್ ಇಲ್ಲ, ಅಕ್ಕಿ ಒಂದು ನೋಡಿ, ಈ ಥರ ಪ್ಯಾಕ್ ಮಾಡಿ ಕೊಡೋದು. ಈ ಥರ ಅಕ್ಕಿ ಬರ್ತದೆ.
ಇದು ರೈಸು. ಅದೇ ಸುಮಾರ್ದು ನನಗೆ ತೋರಿಸಿದ್ರ, ನಾನು
ಹ್ಞೂ,
ಅದೇ ಓಪನ್ ಮಾಡ್ತೀವಿ.
ಇದೇನು
ಅದೇ ನಾನು ಸಹ ಅಲ್ಲಿ
ಅಲ್ಲ, ಅವಿನಾಶ್ ಇದ್ದಾರೆ.
ಏನು ಪ್ರಾಬ್ಲಮ್ ಏನಂತ?
ಓಪನ್ ಮಾಡಿ.
ನಮಸ್ತೆ, ಚೆನ್ನಾಗಿದ್ದೀರಾ?
ನೀವು ಚೆನ್ನಾಗಿದ್ದೀರಾ? ಏನು ಪ್ರಾಬ್ಲಮ್ ಏನಂತ?
ಏನಿಲ್ಲ, ಸುಮ್ಮನೆ ಅವರು ಅಧ್ಯಕ್ಷರಲ್ವಾ,
ಅಲ್ಲ, ನೋಡಿ ನೋಡಿ ಸರ್.
ಯಾವಾಗಲೂ ಒಂದ್ಸಲ ನೀವು ಹಂಗೆ, ಇಲ್ಲ ನೀವು.
ನೋಡೋದು ಅವ್ರ ಡ್ಯೂಟಿ ನೋಡ್ಬೇಕು. ನಾಳೆ
ಪ್ಯಾಕ್ ಮಾಡಿದ್ದೀವಿ, ಕ್ಲೀನ್ ಮಾಡಿ ಪ್ಯಾಕ್ ಮಾಡಿದ್ದೀವಿ ಈಗ.
ಮೇಡಮ್, ಸ್ವಲ್ಪ ಆ ಕಡೆ ಹೋಗಿ.
ತಗೊಳ್ಳಿ, ಎತ್ಕೊಳ್ಳಿ. ಹೌದಾ?
ನಮ್ಮದು ಗೋಡನ್ ಇಲ್ಲ ಸರ್. ಈಗ ಇವರಿದ್ರು ಸ್ವಲ್ಪ ಕಾಂಪ್ಲಿಕೇಟೆಡ್ ಇದೆ ಗೋಡನ್. ಯಾರೋ ಪರ್ಚೇಸ್ ಮಾಡಿದ್ದಾರೆ.
ಏನು
ಇದು ಹಳೆಯ ಗೋಡನ್, ಹಳೆ ಮೊದಲಿದ್ದು ಇದೆ ಅಲ್ವಾ?
ತುಂಬ ಈ ಸಲ
ಇವಾಗ ಪೆಂಡಿಂಗ್ ಇಡೋದ್ರಿಂದನೇ ಪ್ರಾಬ್ಲಮ್ ಸ್ಟಾರ್ಟ್ ಆಗೋದು.
ಇಲ್ಲ, ಅಕ್ಕಿ ಮಾತ್ರ.
ಈ ವರ್ಷಗಟ್ಟಲೆ ಕೆರೆ ಕಟ್ಟಿರ್ಬೇಕಲ್ಲ.
ಅಷ್ಟೆಲ್ಲ ವೇಸ್ಟೇಜ್. ಇದನ್ನ ನಾನು ಏನು ಸುಮಾರು ಸರ್ಟಿಫೈ ಮಾಡಿಬಿಟ್ಟು ಅಷ್ಟನ್ನ ಇವ್ರಿಗೆ ಮೈನಸ್ ಮಾಡಿಸ್ತಾ ಇದ್ದೀವಿ.
ಅಲ್ಲೆಲ್ಲ ತುಂಬಾ ಇದಾವೆ, ನಿಮಗೆ ತಂದಿದ್ದಷ್ಟೇ ಈ ತರ. ಅದನ್ನ ನಾವು ಕ್ಲೀನ್ ಮಾಡೋದು ಸರ್,
ಅದ್ರಲ್ಲಿ ಕ್ಲೀನ್ ಮಾಡಿ ಕ್ಲೀನ್ ಮಾಡಿ ಕ್ಲೀನ್ ಮಾಡಿ ಕ್ಲೀನ್ ಮಾಡಿ.
ಕ್ಲೀನ್ ಮಾಡಿ ಅದನ್ನ ಬೇರೆ
ಮತ್ತೆ ನಾನು ಸ್ಟಾಕು ಇನಿಸ್ತಾ ಇಲ್ಲ, ನಾಳೆ ಹೋಗೋದು ಇವತ್ತು ಮಾಡಿ ಅಂತಿದ್ದೀವಿ. ಮತ್ತೆ ಅಲ್ಲಿ ಅಂಗನವಾಡಿ ವರ್ಕರ್ಸ್ಗೂ ಇನ್ಸ್ಟ್ರಕ್ಷನ್ ಕೊಟ್ಟಿದ್ದೀವಿ, ನೀವು ಹೆಚ್ಚು ದಿನ ಅಂಗನವಾಡಿಯಲ್ಲಿ ಇಟ್ಕೋಬಾರ್ದು.
ಮಾಡಿ ಸ್ಟಾಕ್ ಇಟ್ಟರೆ ಪುನಃ ಹಾಳಾಗುತ್ತೆ.
ಒಂದ್ ದಿನ ಮಾರನೇ ದಿನ ಇನ್ಫಾರ್ಮ್ ಮಾಡಿಬಿಟ್ಟು ಮೊಟ್ಟೆ ಇದನ್ನು ಪ್ರತಿ
ಅವರು ಒಂದು ವಾರದೊಳಗೆ ಕೊಟ್ಬಿಟ್ರೆ ಸಮಸ್ಯೆ ನಿಮಗೆ ಅಮೌಂಟು.
ಮೊಟ್ಟೆ ಸಪ್ಲೈ ಆಗ್ತಾ ಉಂಟಾ?
ಟೆಂಡರ್ ಕ್ಯಾನ್ಸಲ್ ಆಯಿತು, ಟೆಂಡರ್ ಆಗಿತ್ತು.
ಇಲ್ಲ, ಸಪ್ಲೈ ಆಗ್ತಾ ಇಲ್ಲ ಅಂತ ಪೇಪರ್ ಮೇಲೆಲ್ಲ ಹಾಕಿದ್ರಲ್ಲ.
ಈಗ ಬಾಲ ವಿಕಾಸ ನಿಧಿಗೆ ಅಮೌಂಟ್ ಹಾಕಿದ್ವಿ. ಅಂಗನವಾಡಿ ಕಾರ್ಯಕರ್ತರು
ಅವರೇ ಖರೀದಿ ಮಾಡ್ಬೋದು, ಅದು ಸಪ್ಲೈ ಇಲ್ಲ ಈಗ.
ಅವರೇ ಆ ಥರ.
ಒಂದು ಟೈಮ್
ರೂಪಾಯಿ ಇದೆ ಇವಾಗ ಸ್ವಲ್ಪ ಒಂದೊಂದು ಟೈಮ್ ಜಾಸ್ತಿ ಆಗುತ್ತೆ.
ಒಂದೊಂದು ಟೈಮ್ 25 ಪೈಸೆ, 50 ಪೈಸೆ.
ಈಗ 5 ಮುಕ್ಕಾಲು.
ಮತ್ತೆ ಹೋಲ್ಸೇಲ್ ತಗೊಳ್ಳುವಾಗ
ಕರೆಂಟ್ ಬಿಲ್ ಒಂದು ಹೆಂಗೆ ಮಾಡ್ತೀರಾ ಮೇಡಮ್? ಹೌದು.
ಈ ಸಂದರ್ಭ ಮಾತನಾಡಿದ ಪಂಚಾಯಿತಿ ಅಧ್ಯಕ್ಷ ಭಾಸ್ಕರ್ ನಾಯಕ್, ಅಂಗನವಾಡಿಗಳಲ್ಲಿ ಪೌಷ್ಟಿಕ ಆಹಾರದಲ್ಲಿ ಹುಳುಗಳು ಕಾಣಿಸಿಕೊಳ್ಳುತ್ತಿದೆ ಎಂಬ ದೂರಿನ ಹಿನ್ನೆಲೆಯಲ್ಲಿ ಪರಿಶೀಲನೆ ಮಾಡಲಾಗಿದ್ದು, ಆದರೆ ಪೌಷ್ಟಿಕ ಆಹಾರ ಉತ್ಪಾದನಾ ಕೇಂದ್ರದಲ್ಲಿ ಆರೋಪಕ್ಕೆ ಪುಷ್ಟಿ ನೀಡುವಂತಹ ಯಾವುದೇ ವಸ್ತುಗಳು ಕಂಡುಬರುತ್ತಿಲ್ಲ. ಶುಚಿತ್ವಕ್ಕೆ ಹೆಚ್ಚಿನ ಆದ್ಯತೆ ನೀಡಲಾಗಿದೆ ಎಂದರು.
ಮಂಗಳೂರು ಗ್ರಾಮ ಪಂಚಾಯಿತಿ ವ್ಯಾಪ್ತಿಯಲ್ಲಿ ಇಂಡಸ್ಟ್ರಿಯಲ್ ಏರಿಯಾದಲ್ಲಿ ಅಂಗನವಾಡಿ ಮಕ್ಕಳಿಗೆ ಫುಡ್ಡು ಸರಬರಾಜು ಮಾಡುವಂಥ ಒಂದು ಘಟಕ ಇದೆ. ಆ ಘಟಕವನ್ನು ಇವತ್ತು ದಿಢೀರನ್ನೇ ಭೇಟಿ ನೀಡಿ ಪರಿಶೀಲನೆ ಮಾಡಿದ್ದೀವಿ. ಅಲ್ಲಿ ಸ್ವಚ್ಛತೆ ಮೇಂಟೈನ್ ಮಾಡ್ತಿದ್ದಾರಾ, ಆಹಾರ ಪದಾರ್ಥಗಳು ಸ್ವಚ್ಛವಾಗಿದೆಯಾ ಎಂಬುದನ್ನು ನಾವು ಈಗ ನೋಡಿದ್ದೀವಿ. ಎಲ್ಲನೂ ಕೂಡ ಪರಿಶೀಲನೆ ಮಾಡಿದ್ದೀವಿ. ಈಗ ಸ್ವಚ್ಛವಾಗಿ ಇಟ್ಟಿದ್ದಾರೆ, ಎಲ್ಲನೂ ಕ್ಲೀನಾಗಿ ಪ್ಯಾಕ್ ಮಾಡ್ತಿದ್ದಾರೆ. ಏನು ಅವತ್ತು ಡಿಸ್ಟ್ರಿಬ್ಯೂಷನ್ ಮಾಡಬೇಕು ಅದನ್ನ ಮಾತ್ರ ಪ್ಯಾಕ್ ಮಾಡಿ, 2 ದಿನಗಳಿಗೆ ಮಾತ್ರ ಬೇಕಾದಂತನ್ನ ಪ್ಯಾಕ್ ಮಾಡಿ ಉಳಿದಂತೆ ಯಾವುದನ್ನು ಸ್ಟಾಕ್ ಇಡಬೇಡಿ ಅಂತೇಳಿ ಅವರಿಗೆ ಸೂಚನೆಯನ್ನು ಕೂಡ ಕೊಟ್ಟಿದ್ದೀವಿ. ಎಲ್ಲ ಪದಾರ್ಥಗಳನ್ನು ಒಂದಕ್ಕೆ ಎರಡು ಸರಿ ಅದನ್ನ ಸ್ವಚ್ಛತೆ ಮಾಡಿ ನಂತರ ಅಂಗನವಾಡಿಗಳಿಗೆ ಡಿಸ್ಟ್ರಿಬ್ಯೂಷನ್ ಆಗಬೇಕು ಅಂತೇಳಿ ಅವರಿಗೆ ಸೂಚನೆಯನ್ನು ಕೂಡ ಕೊಟ್ಟಿದ್ದೀವಿ. ಅವರು ಕ್ಲೀನಾಗಿ ಮೇಂಟೈನ್ ಮಾಡ್ತಿದ್ದಾರೆ. ಒಂದೆರಡು ಕಂಪ್ಲೇಂಟ್ ಬಂದಿತ್ತು, ಅದರ ಆಧಾರದ ಮೇಲೇ ಇವತ್ತು ನಾವು ಪರಿಶೀಲನೆ ಮಾಡಿದ್ದೀವಿ. ಏನು ಸಮಸ್ಯೆ ಇಲ್ಲ, ಸ್ವಚ್ಛತೆಯನ್ನು ಮೇಂಟೈನ್ ಮಾಡ್ತಿದ್ದಾರೆ ಅಂತೇಳಿ.
ಪಂಚಾಯಿತಿ ಸದಸ್ಯ ಕೆಕೆ ಭೋಗಪ್ಪ ಮಾತನಾಡಿ, ತಾವು ಪ್ರತಿ ವಾರ ಘಟಕಕ್ಕೆ ಭೇಟಿ ನೀಡಿ ಪರಿಶೀಲನೆ ನಡೆಸುತ್ತಿದ್ದು, ಗುಣಮಟ್ಟದ ವಸ್ತುಗಳನ್ನು ಅಂಗನವಾಡಿ ಕೇಂದ್ರಗಳಿಗೆ ಹಾಗೂ ಬಾಣಂತಿ ಮಹಿಳೆಯರಿಗೆ ನೀಡುತ್ತಾ ಬರುತ್ತಿದ್ದಾರೆ ಎಂದರು.
ನಾನು ಇಲ್ಲಿ ಪಕ್ಕದಲ್ಲೇ ಇರೋದ್ರಿಂದ ತುಂಬ ವರ್ಷಗಳಿಂದ ಇಲ್ಲಿ ನಡೀತಾ ಇದೆ. ಕೆಲವು ಟೈಮ್ ಎಲ್ಲ ಯಾವಾಗಲೂ ಒಂದು ಸರಿ ಸಪ್ಲೈ ಬರೋದ್ರಲ್ಲಿ ಪ್ರಾಬ್ಲಮ್ ಇರುತ್ತೆ. ಆ ಬಂದಿದ್ದನ್ನು ಇಲ್ಲಿ ಕ್ಲೀನಾಗಿ ಮಾಡಿ ಪ್ರತಿ ಸರಿನೂ ಎಲ್ಲೆಲ್ಲಿಗೆ ಯಾವ್ಯಾವ ಟೈಮಿಗೆ ಸಪ್ಲೈ ಮಾಡಬೇಕು ಇಡೀ ತಾಲೂಕಿಗೆ ಎಲ್ಲ ಕಡೆಗೂ ಸಪ್ಲೈ ಮಾಡ್ತಾ ಇದ್ದಾರೆ. ನಾನು ವೀಕ್ಲಿ ಫ್ರೀ ಇದ್ದಾಗೆಲ್ಲ ಬಂದು ನೋಡ್ತಾ ಇರ್ತೇನೆ. ಅದು ಭಾರಿ ಚೆನ್ನಾಗಿ ಭಾರಿ ಕ್ಲೀನಿಂಗ್ನಂತ ಭಾರಿ ಅವರು ಸ್ವಂತ ಮನೆಗೆ ಮಾಡೋದಕ್ಕಿಂತ ಹೆಚ್ಚಾಗಿ ಮಾಡ್ತಾರೆ. ಚೆನ್ನಾಗಿ ಮಾಡಿ ಎಲ್ಲ ಕಡೆಗೂ ಸಪ್ಲೈ ಮಾಡ್ತಾವ್ರೆ. ಇಲ್ಲಿಂದ ಮಾಡ್ತಾ ಇರೋ ಕ್ಲೀನ್ ಮಾಡ್ತಾ ಇರೋ ಮಹಿಳೆಯರು ಮತ್ತು ಅಧಿಕಾರಿಗಳು ಎಲ್ಲ ಕ್ಲೀನಾಗಿ ಪರಿಶೀಲನೆ ಮಾಡಿ ಕ್ಲೀನಾಗಿ ಎಲ್ಲ ಕಡೆಗೂ ಸಪ್ಲೈ ಮಾಡ್ತಾರೆ. ಅದರ ಪ್ರಾಬ್ಲಮ್ ಯಾವುದು ಸಹ ಈಗ ಕಾಣ್ತಾ ಇಲ್ಲ.
ಈ ಸಂದರ್ಭ ಸೋಮವಾರಪೇಟೆ ತಾಲೂಕು ಶಿಶು ಅಭಿವೃದ್ಧಿ ಯೋಜನಾಧಿಕಾರಿ ಕೆಜಿ ವಿಮಲಾ, ಕೂಡುಮಂಗಳೂರು ಗ್ರಾಮ ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿ ಸಂತೋಷ್, ಕಂದಾಯ ವಸೂಲಿಗಾರ ಅವಿನಾಶ್ ಸೇರಿದಂತೆ ಸಿಬ್ಬಂದಿಗಳು ಹಾಜರಿದ್ದರು. TV1 news KR Ganesh, Kudige.